ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ಹಿಂದಿನ ಸಂಚಿಕೆಯಲ್ಲಿ ಕವಿ ಇಕ್ಬಾಲ್ ಅವನ ಬಗ್ಗೆ ನಾವು ಮಾತಾಡಿದ್ರು. ಸೊ ಇಂದಿನ ಸಂಚಿಕೆಯಲ್ಲಿ ಅವರಷ್ಟೇ ಪ್ರಸಿದ್ಧಿಯಾದ ಒಬ್ಬ ಮತಾಂಧ, ಅವನ ಹೆಸರು ಮೊಹಮ್ಮದ್ ಅಲಿ ಅಂತ. ಅವನು 1878ರಲ್ಲಿ ದೆಹಲಿಗೆ 150 ಕಿಲೋಮೀಟರ್ ಸಮೀಪ ಇರುವ ರಾಂಪುರದಲ್ಲಿ ಅವನು ಜನ್ಮ ತಾಳ್ದ. ಈ ರಾಂಪುರ್ ಅಂತ ಹೆಸರಲ್ಲ ಈ ನಗರ ಇದೆಯಲ್ಲ, ಅಲ್ಲಿ ನವಾಬ ಆಳ್ತಾ ಇದ್ದ, ಒಬ್ಬ ಮುಸ್ಲಿಂ, ಹೆಸರು ರಾಂಪುರ್ ಅಂತ ಅಷ್ಟೆ. ಆದರೆ ಅಲ್ಲಿ ನವಾಬ ಮುಸ್ಲಿಂ ಆಗಿದ್ದ. ಸೊ ಇವನು ತಂದೆ ಒಬ್ಬ ನವಾಬನ ಆಸ್ಥಾನದಲ್ಲಿ ಕೆಲಸ ಮಾಡ್ತಾ ಇದ್ದ. ಸೊ ತಾಯಿಯು ಬಿ ಅಮ್ಮನ್ ಅಂತ, ಬಿ ಅಮ್ಮನ್, ಅಮ್ಮನ್ ಬಿ, ಅವಳು ಮುಂದೆ ಹೆಸರುವಾಸಿ ಆಗ್ತಾಳೆ. ಅವಳು ರಾಷ್ಟ್ರೀಯ ಚಳುವಳಿ, ಸ್ವತಂತ್ರ ಚಳುವಳಿ ಭಾಗವಹಿಸ್ತಾಳೆ ಅವಳು. ಅವಳಿಗೆ ಮೊದಲಿಂದನೂ ಮಕ್ಕಳನ್ನ ಓದಿಸ್ಬೇಕು, ಬುದ್ಧಿವಂತರು ಮಾಡಬೇಕು ಅಂತಂದು ಆಸೆ ಇತ್ತು. ಸೊ ಹಾಗಾಗಿ ಅವಳು ಭಾಳ ಕಷ್ಟದಿಂದ ಕಷ್ಟಪಟ್ಟು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಾಳೆ, ಇದು ಮಾಡ್ತಾಳೆ. ಸೊ ಬೆರೇಲಿ ಪಟ್ಟಣದಲ್ಲಿ ಅವಳಿಗೆ ಇಂಗ್ಲೀಷ್ ಶಾಲೆಗೆ ಸೇರಿಸ್ತಾಳೆ. ಆಗಿನ ಕಾಲದಲ್ಲೇ ನೋಡಿ ಅವಳು ಎಷ್ಟು ಕಷ್ಟಪಟ್ಟಿದ್ರು, ಎಷ್ಟು ಬುದ್ಧಿವಂತೆ ಅವಳು ಅಂತಂದರೆ ಇಂಗ್ಲೀಷ್ ಶಾಲೆಗೆ ಸೇರಿಸ್ಬಿಡ್ತಾಳೆ ಮಕ್ಕಳನ್ನ ಓದೋಕ್ಕೆ ಅಂತ. ಅವ್ರಿಗೆ ಇಬ್ಬರು ಮಕ್ಕಳು ಇರ್ತಾರೆ, ಶೌಕತ್ ಅಲಿ, ಮೊಹಮ್ಮದ್ ಅಲಿ ಅಂತ ಇಬ್ಬರ ಹೆಸರು. ಸೊ ಇಬ್ಬರು ಕೊನೆಗೆ ಅಲಿಗಢಲ್ಲಿ ಕಾಲೇಜಿಗೆ ಹಟ್ತಾರೆ, ಕಾಲೇಜಿಗೆ ಹೋಗ್ತಾರೆ. ಸೊ ಅಲ್ಲಿಂದ ಏನಪ್ಪ, ಇಸ್ಲಾಂ ಧರ್ಮದ ಜೊತೆಗೆ ಅವನಿಗೆ ಮೊದಲಿಂದ ಅವನು ಮುಸ್ಲಿಂ ಆದಮೇಲೆ ಅವನು ಓದೇ ಇರ್ತಾರಲ್ಲ, ಅಲ್ಲಿ ತಾಯಿ ತಂದೆ ಹೇಳ್ಕೊಟ್ಟಿರ್ತಾರೆ, ಮದ್ರಸಾನ ಓದಿರ್ತಾನೆ, ಎಲ್ಲ ಮಾಡ್ತಾನೆ. ಸೊ ಇಸ್ಲಾಂ ಧರ್ಮದ ಎಲ್ಲ ಇದು ಅವನಿಗೆ ತಿಳಿದಿತ್ತು. ಒಂದು ಸ್ವಲ್ಪ ಮೊದಲಿಂದ ಅಂಟಿಸ್ಕೊಂಡ್ಬಿಟ್ಟಿದ್ದ ಅದನ್ನು. ಚೆನ್ನಾಗಿ ಓದ್ತಿದ್ದ, ಪ್ರಥಮ ಶ್ರೇಣಿಯಲ್ಲಿ ಪಾಸಾಗ್ತಿದ್ದ. ಮುಂದೆ ಹೋಗ್ತಾ ಆಕ್ಸ್ಫರ್ಡಲ್ಲಿ ಓದಬೇಕು ಅಂತ, ಅದಕ್ಕೂ ಆಯಿತು. ಆಕ್ಸ್ಫರ್ಡ್ ಕೂಡ ಅವನಿಗೆ ಸೀಟ್ ಸಿಗುತ್ತೆ, ಅಲ್ಲಿಗೆ ಹೋಗ್ತಾನೆ. ಅಲ್ಲಿ ಹೋಗ್ಬಿಟ್ಟು ಎಲ್ಲರನ್ನು ಅಲ್ಲಿರೋ ಭಾರತೀಯ ಸ್ಟೂಡೆಂಟ್ಸ್ನೆಲ್ಲ ಒಟ್ಟು ಇದು ಮಾಡಿಬಿಟ್ಟು ಒಂದು ಸಂಘನೇ ಕಟ್ಕೊಂಡ್ಬಿಡ್ತಾನೆ. ಅದಕ್ಕೆ ನವರತನ್ ಅಂತ ಹೇಳ್ಬಿಟ್ಟು ಆ ಸಂಘಕ್ಕೆ ಆ ಒಂದು ಹೆಸರು ಕೂಡ ಕೊಡ್ತಾನೆ. ಅಕ್ಬರ್ನ ಕಾಲದಲ್ಲಿ ನವರತ್ನ ಇದ್ದು ಅಂತ ಹೇಳ್ತಾರಲ್ಲ, ಅದೇ ಥರ ಅಲ್ಲೂ ಕೂಡ ನಾವು ನವರತ್ನ ಅಂತ ಹೇಳ್ಬಿಟ್ಟು ಅಲ್ಲೂ ಕಟ್ಕೊತಾನೆ. ಸೊ ಆ ಕುರಾನ್ ಮೇಲಿನ ಎಷ್ಟು ಆಸೆ ಇತ್ತು ಅಂದರೆ ಅವನಿಗೆ ಆ ಒಂದು ಕುರಾನ್ ತಗೊಂಡ್ಬಿಟ್ಟು ಉರ್ದು ಭಾಷೆಗೆ ಟ್ರಾನ್ಸ್ಲೇಷನ್ ಆಗಿತ್ತಂಥದ್ದು, ಇಂಗ್ಲೀಷ್ನಿಂದ ಉರ್ದು ಭಾಷೆಗೆ ಅನುವಾದಗೊಂಡ ಒಂದು ಕುರಾನ್ನ ಆವೃತ್ತಿಯನ್ನು ಕೊಂಡ್ಕೊಂಡ. ಅದನ್ನು ಬಹಳ ಪ್ರೀತಿಯಿಂದ ಅದಕ್ಕೆ ಕಟ್ಟಾಕ್ಸ್ಬಿಟ್ಟು ಕೋಣೆಯಲ್ಲೇ ಇಟ್ಕೊಂಡ್ಬಿಟ್ಟಂತೆ ಅದನ್ನು. ಸೊ ನವರತನ್ ಒಡನಾಡಿಗಳಲ್ಲಿ ಎಲ್ಲನೂ ಇದ್ರು, ಹಿಂದೂಗಳಿದ್ರು, ಸಿಖ್ರು ಇದ್ರು, ಎಲ್ಲ ಇದ್ರು. ಅದ್ರಲ್ಲಿ ಬಹುಮುಖ್ಯವಾದ ಒಂದು ಬರೋಡಾ ಮಹಾರಾಜ ರಾಜ್ಕುಮಾರ್ ಒಬ್ಬ ಇದ್ದ ಅಲ್ಲಿ, ಅವನು ಓದ್ತಾ ಇದ್ದ. ಸೊ ಆ ಮಹಾರಾಜ ರಾಜ್ಕುಮಾರ ಸ್ನೇಹಿತನ ತಂದೆ ಮಹಾರಾಜ ಸಯ್ಯಾಜಿರಾವ್ ಗಾಯಕ್ವಾಡ್ ಅಂತ ಕೇಳಿರ್ಬೋದು ಅವನ ಹೆಸರು. ಮೈಸೂರಿನಲ್ಲಿ ಕೂಡ ಅವನ ಹೆಸರಿನಲ್ಲೇ ಒಂದು ರಾಜರಸ್ತೆ ಇಟ್ಬಿಟ್ಟಿದ್ದಾರೆ, ಸಯ್ಯಾಜಿರಾವ್ ರೋಡ್ ಅಂತ. ಆ ರಾಜ್ಕುಮಾರನ ಬರೋಡಾ ಮಹಾರಾಜನ ಸ್ನೇಹದಿಂದ ಬರೋಡಾಗೆ ಕರ್ಸ್ಕೋತಾನೆ ಅವನು ಮುಂದೆ. ಅಲ್ಲಿಂದ ಅವನ ಆಸ್ಥಾನದಲ್ಲಿ ಕೆಲಸ ಮಾಡ್ತಾನೆ, ಅವನ ಕೈ ಕೆಳಗೆ ಕೆಲಸ ಮಾಡ್ತಾನೆ ಅವನು. ಸೊ ಇಂಗ್ಲೀಷ್ನವ್ರ ಬಗ್ಗೆ ಅವನಿಗೆ ಒಳ್ಳೆ ಅನುಭವ ಆಗಿತ್ತು. ಅವನಿಗೆ ಅಲ್ಲಿ ಇಂಗ್ಲೆಂಡ್ನಲ್ಲಿ ಇದ್ನಲ್ಲ, ಓದ್ತಾ ಇದ್ನಲ್ಲ, ಅವನಿಗೆ ಚೆನ್ನಾಗಾಯಿತು. ಅವರಲ್ಲಿದ್ದ ಜನಾಂಗೀಯ ದ್ವೇಷ, ಅಸಹನೆ, ಹುಚ್ಚು ಭಾವನೆ, ಅವರು ತೋರಿಸಿದ ಡೌಲು, ದರ್ಪ, ಅಂತಸ್ತು ಎಲ್ಲವೂ ಅವನ ಮನಸ್ಸಿನಲ್ಲಿ ಹುದುಗಿದ್ದ ರಾಷ್ಟ್ರೀಯ ಭಾವನೆಗಳು ಮತ್ತು ಅಚ್ಚುಮೆಚ್ಚಿನ ಇಸ್ಲಾಂ ಧರ್ಮದ ಆಚರಣೆಗೆ ಇಂಬು ಕೊಟ್ಟಿದ್ದು. ಭಾರತದ ಅಸಂಖ್ಯಾತ ಜನರಲ್ಲಿ ಧರ್ಮ, ಕುಲ, ಜಾತಿ, ಪಂಗಡಗಳ ಒಗ್ಗೂಡಿಕೆ ಮತ್ತು ಅದಕ್ಕಾಗಿ ಒಂದು ರೀತಿಯ ಮತಗಳ ಸಂಯುಕ್ತ ರಾಜ ಏರ್ಪಡಿಸೋ ಕನಸನ್ನು ಕಾಣ್ತಾನಂತ ಅವನು ಅವಾಗಲೇ. ಸೊ ಯಾವಾಗಲೇ ಶುರುವಾಗ್ತದೆ. 1906ರಲ್ಲಿ ಆಗಾ ಖಾನ್ ಏನು ಮಾಡ್ತಾನೆ, ಅವನ ನೇತೃತ್ವದಲ್ಲಿ ಮುಸ್ಲಿಮ್ಸ್ಗೆ ಸಪ್ರೇಟ್ ಎಲೆಕ್ಟ್ರೇಟ್ ಆಗಬೇಕು, ಅವ್ರಿಗೆ ಎಲ್ಲ ಹಕ್ಕು ಇದು ಕೊಡಬೇಕು, ಇಲ್ಲದಿದ್ರೆ ನಾವು ಹಿಂದೂಗಳ ಕೈ ಕೆಳಗೆ ದುಡಿಬೇಕಾಗ್ತದೆ, ನಾವು ಶತಮಾನಗಳ ಕಾಲ ನಾವು ಹಿಂದೂಗಳನ್ನು ದುಡಿಸ್ಕೊಂಡಿದ್ದೀವಿ, ಗುಲಾಮರಾಗಿದ್ದೀವಿ, ಈಗ ಅವ್ರು ಏನಾದ್ರು ಹಿಂದೂಗಳ ಕೈಲಿ ಏನಾದ್ರು ಅಧಿಕಾರ ಸಿಕ್ಬಿಟ್ಟು ಅಂತಂದರೆ ನಾವು ಅವ್ರ ಗುಲಾಮ ಆಗಬೇಕಾಗ್ತದೆ. ಸೊ ಆ ಒಂದು ಅಸೂಯೆ, ಆ ಒಂದು ಇದು ಭಾವ ಅವ್ರಿಗೆ ಪ್ರತ್ಯೇಕತೆ ದಾರಿಗೆ ಹಿಡಿಯಂಗೆ ಆಯಿತು. ಸೊ ಇವನಿಗೂ ಅದೇ ಬಂತು, ಇವನಿಗೂ ಅದೇ ಥರ ಶುರುವಾಯಿತು. ಅದಕ್ಕೆ 1909ರಲ್ಲಿ ಚುನಾವಣೆಯಲ್ಲಿ ಮುಸ್ಲಿಮರಿಗೆ ಪ್ರತ್ಯೇಕ ಸ್ಥಾನ ಕಲ್ಪನೆ, ಆ ಜನರಿಗೆ ಓಟಿನ ಹಕ್ಕು ನೀಡಿ ಪ್ರಾಂತೀಯ ಹಾಗೂ ಕೇಂದ್ರ ಶಾಸನಸಭೆಗಳಲ್ಲಿ ಅವರ ಜನಸಂಖ್ಯಾ ಸರ ಮೀರಿ ಸ್ಥಾನ ಕಲ್ಪಿಸಿಕೊಡುವ ಬೇಡಿಕೆಯನ್ನು ಲಾರ್ಡ್ ಮಿಂಟೋ ಒಪ್ತಾನೆ. ಆವಾಗ ಲಾರ್ಡ್ ಮಿಂಟೋ ಅಂತ ಇರ್ತಾನಲ್ಲೊಬ್ಬ, ಅವನು ಒಪ್ಬಿಡ್ತಾನೆ, ಅವರಿಗೆ ಸಪ್ರೇಟ್ ಎಲೆಕ್ಟ್ರೇಟ್ ಮಾಡಿಬಿಡ್ತಾರೆ. ಎಲ್ಲೆಲ್ಲಿ ಮುಸ್ಲಿಮ್ಸ್ ಜಾಸ್ತಿ ಇರ್ತಾರೋ ಅವ್ರಿಗೆ ಅಲ್ಲಿ ಆಸ್ಪದ ಕೊಡ್ತಾರೆ, ಎಲ್ಲೆಲ್ಲಿ ಇರೋದಿಲ್ವೋ ಅವ್ರಿಗೂ ಕೂಡ ಹಿಂದೂಗಳು ಜಾಸ್ತಿ ಇದ್ದರೂ ಕೂಡ ಅವ್ರಿಗೆ ಒಂದು ಸ್ಥಾನನ ಅಲ್ಲೂ ಅವ್ರಿಗೂ ಕೊಡಬೇಕು, ಅವರನ್ನು ಅವರು ಮೇಲೆ ಬರಬೇಕು ಅನ್ನೋ ಥರ ಏನೋ ಒಂದು ಒಪ್ಪಂದ ಮಾಡ್ಕೊಂಡ್ಬಿಡ್ತಾರೆ ಅವರು. ಸೊ ಆವಾಗಲೇ ಅದು ಆಲ್ ಇಂಡಿಯಾ ಮುಸ್ಲಿಂ ಲೀಗ್ ಅಂತ ಒಂದು ಸ್ಟಾರ್ಟ್ ಆಗ್ತದೆ. ಆವಾಗ ಅಧ್ಯಕ್ಷನಾಗಿ ಆಗಾ ಖಾನ್ ಬರ್ತಾನೆ. ಬರೋಡಾ ಮಹಾರಾಜನ ರಜೆ ಪಡೆದ ಮೊಹಮ್ಮದ್ ಅಲಿ ಆ ಸಭೆಯಲ್ಲಿ ಭಾಗವಹಿಸ್ತಾನಂತ ಅವಾಗ.
ಸೊ ಅಲ್ಲಿಂದ ಶುರುವಾಗ್ತದೆ ಮುಸ್ಲಿಂ ಲೀಗಿನ. ಏನು ಮುಸ್ಲಿಂ ಲೀಗಿನ ದೇಹ ಆಗಿನ ಕಾಲದಲ್ಲಿ ಮುಸ್ಲಿಂ ಲೀಗ್ ಸ್ಥಾಪನೆ ಮಾಡಿದ್ದು ಯಾಕೆ? ಅವ್ರ ಧ್ಯೇಯ ಈ ಥರ ಇತ್ತಂತೆ. ಅದು ರಕ್ಷಣೆ, ಪ್ರತಿಭಟನೆಯಲ್ಲ, ವಿಧೇಯತೆ ವಿದ್ರೋಹವಲ್ಲ, ವಿದ್ಯೆ ಚಳಿವಳಿ ಅಲ್ಲ. ಇದು ಇವರ ಧೋರಣೆಗಳು. ಏನಂದರೆ ರಕ್ಷಣೆ ಬೇಕು ನಮಗೆ, ಪ್ರತಿರೋಧನ ಮಾಡೋದಿಲ್ಲ, ರಕ್ಷಣೆ ಬೇಕು ನಮಗೆ, ವಿಧೇಯತೆ ಇರ್ತೀವಿ, ನಾವು ವಿಧೇಯವಾಗಿರ್ತೀವಿ, ಆದರೆ ವಿದ್ರೋಹ ಮಾಡೋದಿಲ್ಲ, ನಮಗೆ ವಿದ್ಯೆ ಬೇಕು, ಚಳುವಳಿ ಮಾಡೋದಿಲ್ಲ. ಸೊ ಇದು ಅವರ ಧೋರಣೆ ಆಗಿತ್ತಂತೆ. ಏನಾಗುತ್ತು, ಇದೆಲ್ಲ ಇವನಿಗೆ ಹಿಡಿಸ್ತು. ಆದರೆ ಈ ಥರದ ಒಂದು ಭಾವನೆ ಅವನಿಗೂ ತೀವ್ರವಾಗಿದೆ. ಇದೊಂದು ಪ್ರತ್ಯೇಕತೆಗೆ ಆಗ್ತದಲ್ಲ, ಇದು ಸರಿ ಹೋಗಲ್ಲ, ನಾವೆಲ್ಲ ಒಂದಾಗಬೇಕು ಹಾಗೆ ಹೇಗೆ. ಯಾಕಂದರೆ ಇವನು ಸ್ವಲ್ಪ ಕುರಾನ್ ಓದ್ಕೊಂಡು ಕುರಾನ್ನ ಒಂದು ಇದನ್ನೇ ಕೋಣೆಯಲ್ಲಿ ತೂಗು ಹಾಕೊಂಡು ಇಟ್ಕೊಂಡಿದ್ದ ಅಂತ ಹೇಳಿದ್ಮೇಲೆ ಇಷ್ಟಾದ್ರೂ ಇವನಿಗೆ ಸಾಕದವನು, ಇವನಿಗೆ ಬೆಂಬಲ ಕೊಟ್ಟವನು ಬರೋಡ ಮಹಾರಾಜನ. ಆ ಬರೋಡದ ಮಗ ಇರ್ತಾನಲ್ಲ, ಅವನು ಇವ್ರ ಕ್ಲಾಸ್ಮೇಟ್ ಆಗಿರ್ತಾನೆ, ಅವನು ಕೆಲಸ ಕೊಡ್ಸಿರ್ತಾನೆ, ಎಲ್ಲ ಮಾಡಿರ್ತಾನೆ. ಸೊ ಇವನಿಗೆ ಹೇಗೆ ಪ್ರತಿರೋಧ ಹಿಂದೂಗಳಿಗೆ ಸರಿ ಹೆಂಗೆ ಮಾತಾಡೋದು, ಯಾವ ಥರ ಇರೋದು ಅಂತ ಅವನಿಗೂ ಒಂದು ಗೊಂದಲ ಆಗಿರ್ತದೆ. ಸೊ ಅದೇ ಸಮಯದಲ್ಲಿ ಒಂದು ಆಘಾತ ಆಗ್ಬಿಡ್ತದೆ. ಅವನಿಗೆ ಬೆಂಬಲ ಕೊಟ್ಟು ಅವನ ಸಹಪಾಠಿಯಾದ ಒಂದು ರಾಜ್ಕುಮಾರ, ಆ ಫತೇಹ್ ಸಿಂಗ್ ಇರ್ತಾನಲ್ಲ, ಬರೋಡ ರಾಜ್ಕುಮಾರ್, 24 ವರ್ಷ ಅವನು ಮರಣ ಹೊಂದ್ಬಿಡ್ತಾನಂತೆ. ಅದು ಯಾಕೆ ಮರಣ ಅವನು ಗೊತ್ತಿಲ್ಲ ಅಂತ ಒಂದು ಪಾಪ ಭಾಳ ದುಃಖ ಹೋಗುತ್ತೆ ಅವನಿಗೆ. ಸ್ವಂತ ನನ್ನ ಒಂದು ಸ್ನೇಹಿತ ಇದಾಗ್ಬಿಡುತ್ತೆ, ಅಲ್ಲಿ ಇರೋಕ್ಕಾಗೋದೇ ಇಲ್ಲ, ಅವನು ಬರೋಡದಲ್ಲಿ ಇರೋಕ್ಕಾಗಲ್ಲ. ಯಾಕಂದರೆ ಅವನಿಗೆ ಆಸರೆ ಕೊಟ್ಟವನೇ ಹೋಗಿದ್ಮೇಲೆ ಅಲ್ಲಿ ಇದ್ದೇನು ಪ್ರಯೋಜನ ಅಂತ ಹೇಳಿ ಅವನು ಕಲ್ಕತ್ತಾಗೆ ಬಂದ್ಬಿಡ್ತಾನೆ. ಕಲ್ಕತ್ತಾಗೆ ಬಂದವನು ಏನು ಮಾಡ್ತಾನೆ ಅಂದರೆ, ಅವನು ಒಂದು ಕಾಮ್ರೇಡ್ ಅಂತ ಒಂದು ಪೇಪರ್ ಸ್ಟಾರ್ಟ್ ಮಾಡ್ತಾನೆ. ಆಗಿನ ಕಾಲದಲ್ಲಿ ಒಂದು ಪೇಪರ್ ಸ್ಟಾರ್ಟ್ ಮಾಡೋದು ಒಂದು ದೊಡ್ಡ ಕೆಲಸನೇ. ಇಂಗ್ಲೀಷಲ್ಲಿ ಒಂದು ಪೇಪರ್, ಹಣ ಹೆಂಗೆ ಅಲ್ಲಿ ಇಲ್ಲಿ ಸಾಲ ಮಾಡ್ತಾನೆ, ಏನೇನೋ ಮಾಡ್ತಾನೆ ಅಂತ ಒಂದು ಪೇಪರ್ ಸ್ಟಾರ್ಟ್ ಮಾಡ್ತಾನೆ. ಸೊ ಅದು ಭಾಳ ಪ್ರಸಿದ್ಧಿ ಪಡೆದ್ಬಿಡುತ್ತೆ. ಯಾಕಂದರೆ ಅದರಲ್ಲಿ ಸ್ವಲ್ಪ ಸತ್ಯದ ನುಡಿಗಳು ಹಾಕ್ತಾ ಇರ್ತಾನೆ. ಎಲ್ಲ ಊಹೆ ಪೂಹೆ ಏನಿರಲಿಲ್ಲ, ಎಲ್ಲೆಲ್ಲಿ ಏನೇನು ನಡೆದಿತ್ತು ಎಲ್ಲ ಕಥೆ ಎಲ್ಲ ಇರ್ತಾನೆ. ಅದು ಯಾರೇ ಆಗಲಿ ಅದು ಒಳ್ಳೆ ಪೇಪರ್ ಆಗ್ಬಿಡ್ತಾನೆ. ಅದು ಇಂಗ್ಲೀಷ್ನವ್ರು ಕೂಡ ಅದು ಕೊಂಡ್ಕೊಳ್ತಾ ಇದ್ರಂತೆ, ಅಷ್ಟು ಇದಾಗ್ಬಿಡ್ತದೆ. ಸೊ ಒಂದು ಉರ್ದುನಲ್ಲಿ ಕೂಡ ಒಂದು ಸ್ಟಾರ್ಟ್ ಮಾಡ್ತಾನೆ, ಹಮ್ದರ್ದ್ ಅಂತ ಹೇಳಿ, ಅದು ಪ್ರಖ್ಯಾತಿ ಆಗ್ಬಿಡ್ತದೆ. ಸೊ ಏನಾಗುತ್ತೆ, ಈ ಪ್ರಖ್ಯಾತ ಯಾವಾಗ ಅವನಿಗೆ ಪ್ರಖ್ಯಾತಿ ತಂದುಕೊಟ್ಬಿಡುತ್ತೋ ಚೇಂಜ್ ಆಗಕ್ಕೆ ಶುರು ಮಾಡ್ತಾನೆ ಅವನು. ಅವನ ಮನಸ್ಸಲ್ಲೂ ಓ ಪರವಾಗಿಲ್ಲಪ್ಪ, ನಾನು ಒಬ್ಬ ದೊಡ್ಡ ಮನುಷ್ಯ ಆಗ್ಬಿಟ್ಟೆ, ಒಂದು ಹೆಮ್ಮೆ ಬರುತ್ತೆ. ಆ ಹೆಮ್ಮೆ ಬಂದಾಗ ಅವನು ಸ್ವಲ್ಪ ಒಂದು ರೀತಿಲಿ ಅವನ ಎಲ್ಲ ವಿಧದಲ್ಲೂ ಅವನ ಎಲ್ಲ ಭಾವನೆಯಲ್ಲೂ ಚೇಂಜ್ ಆಗುತ್ತೆ, ಹರಿದಾಡಕ್ಕೆ ಶುರು ಮಾಡ್ಬಿಡ್ತಾನೆ ಅವನು. ಸೊ ಯಾರಿಗೂ ಕಡಿಮೆ ಇಲ್ಲ ಎಂಬಲ್ಲಿ ಉಂಟಾಗ ಅವನ ನಡತೆ, ದೃಷ್ಟಿ, ಬರವಣಿಗೆ, ತತ್ವಗಳಲ್ಲಿ ಬದಲಾವಣೆಯ ಗಾಳಿ ಬೀಸತೊಡಗಿತು ಅಂತ ಹೇಳಿದ್ದಾರೆ. ಸೊ ಬ್ರಿಟಿಷ್ನ ವೈಸ್ರಾಯ್ ಆಗಲಿ, ಪ್ರಧಾನಮಂತ್ರಿ ಆಗಲಿ, ಯಾರೇ ಪ್ರತಿಷ್ಠಿತ ವ್ಯಕ್ತಿಗಾಗಲಿ ತನಗಿಂತ ಪ್ರತಿಭಾವಂತ ಪ್ರತಿಷ್ಠಿತ ವ್ಯಕ್ತಿ ಆಗಲಿ, ನಾನೇನು ಅವ್ರಿಗಿನ್ನ ಕಡಿಮೆ ಇಲ್ಲ ಅನ್ನೋ ಭಾವನೆ ಹೊತ್ಕೊಂಡು ತಿರುಗ್ತಾನೆ ಅವಾಗ. ಹಾಗೆ ಸೊ ಒಂಥರ ಜಂಬದ ಕೋಳಿ ಥರ ನಾವು ಹೇಳ್ತೀವಲ್ಲ ಕನ್ನಡದಲ್ಲಿ, ಜಂಬದ ಕೋಳಿ ಆಗ್ಬಿಡ್ತಾನಂತೆ, ಜಂಬದ ಕೋಳಿ ಥರ ಬಿಹೇವ್ ಮಾಡ್ತಾನಂತೆ. ಇದು ಒಂದು ಉದಾಹರಣೆ ಕೊಡ್ತಾರೆ ಅವರು, ಇದೊಂದು ಉದಾಹರಣೆ ಚೆನ್ನಾಗಿದೆ. ಅದೇನಂದರೆ, ಆ ಗೋಖಲೆ ಅವಾಗ ಫೇಮಸ್ ಆಗಿರ್ತಾರಲ್ಲ, ಗೋಪಾಲಕೃಷ್ಣ ಗೋಖಲೆ, ಆ ಗೋಖಲೆಯವರು ಅಲಿಗಢ ಕಾಲೇಜಿನಲ್ಲಿ ಭಾಷಣ ಮಾಡಕ್ಕೆ ಕರೆದಿರ್ತಾರಂತೆ ಅವರು. ಸೊ ಇವಾಗ ಆ ಕಾಲೇಜ್ ಪ್ರಿನ್ಸಿಪಾಲ್ ಇರ್ತಾನಲ್ಲ, ಆರ್ಕಿಬಾಲ್ಡ್ ಅಂತ ಒಬ್ಬ ಪ್ರಿನ್ಸಿಪಾಲ್ ಇರ್ತಾನಂತೆ. ಸೊ ಅದು ನೀ ಅಲ್ಲಿ ಬಂದಾಗ ಅಲ್ಲಿಗೆ ಇಲ್ಲ ಇಲ್ಲ ನೀನೇನು ಭಾಷಣ ಕೇಳೋಕ್ಕೆ ಏನು ಬರಬೇಕಾಗಿದ್ದಿಲ್ಲ, ನಿನ್ಗೆ ಒಳಗಡೆ ಅಡ್ಮಿಷನ್ ಕೊಡೋದಿಲ್ಲ ಅಂತ ಅಲ್ಲಿನ ಕಳಿಸ್ಬೋದು. ಇವನು ಅಲ್ಲಿ ಎಷ್ಟಾದರೂ ಅವಾಗಲೇ ಅವ್ನು ಪ್ರಸಿದ್ಧಿ ಬರ್ತಾನೆ, ಪತ್ರಿಕೆ ನಡೆಸ್ತಾ ಇರ್ತಾನೆ, ಎಲ್ಲ ಮಾಡ್ತಾ ಇರ್ತಾನೆ. ಅವ್ನು ಖುದ್ದಾಗಿ ನೋಡೋಣ ಭಾಷಣ ಕೇಳಕ್ಕೆ ಬಂದ್ರೆ ನೀವು ಭಾಷಣಕ್ಕೆ ಕೇಳೋಂಗಿಲ್ಲ, ನೀವು ಹೋಗಿ ಹೊರಗಡೆ ಅಂತ ಕಳ್ಸ್ಬಿಡ್ತಾನೆ ಅವನಿಗೆ. ಆವಾಗ ಇವನು ಬೇಜಾರಾಗ್ಬಿಡುತ್ತಂತೆ. ಆರೇ ಇದೇನಪ್ಪ ಇದು ಹೇಳಿ, ಪಕ್ಕದಲ್ಲೇ ಒಂದು ಮಸೀದಿ ಇತ್ತಂತೆ, ಭಾಷಣ ಅಲ್ಲಿ ಸಭಾ ಮಂಟಪ ಪಕ್ಕದಲ್ಲೇ, ಆ ಮಸೀದಿಲಿ ಕೂತ್ಕೊಂಡು ಭಾಷಣ ಕೇಳಕ್ಕೆ ಶುರು ಮಾಡ್ತಾನಂತೆ. ಆಗ ಅಲ್ಲಿ ಆರ್ಕಿಬಾಲ್ಡ್ ಮಹಾಶಯ ಅಲ್ಲಿಗೂ ಬರ್ತಾನಂತೆ. ನೀನು ಇಲ್ಲಿಗೆ ಬರಲು ಅಪ್ಪಣೆ ಕೊಟ್ಟವ್ರು ಯಾರಪ್ಪ, ನೀನು ಯಾಕೆ ಬಂದೆ, ನಿನಗೆ ನಾನು ಆಹ್ವಾನ ಕೊಡಲಿಲ್ಲ, ನೀನು ಇಲ್ಲಿ ಯಾಕೆ ಬಂದೆ ನೀನು ಅಂತ ಕೇಳ್ತಾನಂತೆ. ಆವಾಗ ಅವನು ಹೇಳ್ತಾನಂತೆ, ಮಸೀದಿಲಿ ಕೂತ್ಕೊಂಡಿದ್ದೀನಿ, ಇದು ದೇವ್ರ ಗುಡಿ, ಇದು ಇಲ್ಲಿಗೆ ಬರಲು ಯಾರ ಅಪ್ಪಣೆನೂ ಬೇಡ. ಆವಾಗ ಅವನು ಹೇಳ್ತಾನಂತೆ, ಆರ್ಕಿಬಾಲ್ಡ್ ಹೇಳ್ತಾನಂತೆ, ಏನು ನೀನು ನನಗೆ ಈ ಥರ ಉತ್ತರ ಕೊಡ್ತೀಯಲ್ಲಯ್ಯ, ನೀನು ಮುಸ್ಲಿಮ್ನ, ನೀವು ಇದು ದೇವ್ರ ಗುಡಿ ಆಗಿರ್ಬೋದು ಇರ್ಬೋದು, ಇಲ್ಲ, ಆದರೆ ನನ್ನ ಅಪ್ಪಣೆ ಇಲ್ಲದೆ ನೀನು ಬರೋಂಗೂ ಇಲ್ಲ ಅಲ್ಲಿ, ಎಲ್ಲೇ ಯಾವುದೇ ಆಗಲಿ ಬರೋಂಗಿಲ್ಲ ನೀನು, ಅಂಥದ್ದಲ್ಲಿ ನೀನು ಇಲ್ಲಿ ಬಂದಿದೆಯಲ್ಲ ಅಂತ ಹೇಳಿದ್ರೆ, ನಾನು ಅಲ್ಲಿ ಬೇಕಾದ್ರೆ ಕೂತ್ಕೋತೀನಿ, ಏನು ಬೇಕಾದ್ರೆ ಮಾಡ್ತೀನಿ, ನಿನ್ನ ಒಳಗಡೆ ಬಿಡದೇ ಇದ್ರೆ ಏನಾಗಬೇಕಾಗಿದೆ. ಆ ಆರ್ಕಿಬಾಲ್ಡ್ ಇವನಿಗಿನ್ನ ಜಂಬ ಇರ್ತದೆ ಅವನಿಗೆ, ಅವ್ನು ಭಯಂಕರ, ಅವನು ಬ್ರಿಟಿಷ್ ಇರ್ತದಲ್ಲ ಅವ್ರಿಗೆಲ್ಲ, ನಾವು ಆಳ್ತಾ ಇದ್ದೀವಿ ಅನ್ನೋ ಒಂದು ಜಂಬ ಇರ್ತದಲ್ಲ, ಅದನ್ನು ತೋರಿಸ್ಬರ್ತಾನೆ. ಗೊತ್ತಾ ನಿನಗೆ, ನನಗೆ ಈ ಕೆಲಸ ಏನು ಪ್ರಯೋಜನ ಇಲ್ಲ, ನನಗೆ ಬೇಕಾದ್ರೆ ಮನಸ್ಸು ಮಾಡಿದ್ರೆ ಇನ್ನು 10 ದಿನ ವಾಪಸ್ ಹೊರಟೋಗ್ತೀನಿ ನಾನು, ಆ ಥರ ಇದು ಶಕ್ತಿ ಇದೆ ನನಗೆ, ನನಗೇನು ಈ ಕೆಲಸ ನನಗೇನು ಬೇಕಾಗಿಲ್ಲ ಅಂತ ಹೇಳ್ತಾನಂತೆ. ಅವಾಗ ಇವನು ಉತ್ತರ ಕೊಡ್ತಾನಂತೆ, ನೀನು ಹೋದರೆ ಮತ್ತೊಬ್ಬ ಇಂಗ್ಲೀಷ್ ವ್ಯಕ್ತಿ 10 ದಿನಗಳಲ್ಲಿ ಅದೇ ಸಂಬಳದಲ್ಲಿ ಭಾರತಕ್ಕೆ ಬರ್ತಾರೆ ಅಂತವ್ರನ್ನ ಬರ್ಮಾಡ್ಕೊಳ್ತೀವಿ ನಾವು, ನೀನು ಹೋದ್ರೆ ಹೋಗಯ್ಯ ಅಂತ ಹೇಳ್ತಾನಂತೆ ಇವನು. ಸೊ ಇಬ್ಬರು ಜಂಬದ ಕೋಳಿಗಳೇ. ಈ ಮೊಹಮ್ಮದ್ ಅಲಿ ಚೇಂಜ್ ಆಗೋದು ಹೇಗೆ ಅಂತಂದರೆ, ಖಲೀಫಾ ಎಂಬ ಸ್ಥಾನ ಪವಿತ್ರವಾಗಿರುತ್ತೆ, ಆ ಖಲೀಫಾ ಗಲಾಟೆ ಶುರುವಾಗತ್ತೆ. ಹಿಂಗೆ ಅವರು ಮೊದಲನೇ ಮಹಾಯುದ್ಧದಲ್ಲಿ ಖಲೀಫರಾಗಿದ್ದಲ್ಲ, ಅಟೋಮನ್ ಎಂಪೈರ್ ಖಲೀಫ ಪದವಿ ಹೊಡ್ಕೊಂಡಿರ್ತಾರಲ್ಲ, ಅವರು ಪದಚ್ಯುತಿ ಆಗ್ಬಿಡ್ತಾರೆ, ಸೋತ್ ಬಿಡ್ತಾರೆ, ಅವ್ರ ಖಲೀಫಾ ಹೋಗ್ಬಿಡ್ತದೆ. ಆವಾಗ ಭಾರತದ ಮುಸ್ಲಿಮ್ಸ್ ಎಲ್ಲ ಅಯ್ಯಯ್ಯೋ ಖಲೀಫಾ ಪದವಿ ನಮಗೆ ಭಾಳ ಇಂಪಾರ್ಟೆಂಟು, ಬ್ರಿಟಿಷ್ನವ್ರು ಮೋಸ ಮಾಡಿಬಿಟ್ಟಿದ್ದಾರೆ, ಬ್ರಿಟಿಷ್ನವರು ಖಲೀಫಾ ಪದವಿ ಕೊಡ್ಬೇಕು ಅವ್ರಿಗೆ, ಆ ಥರ ಗಲಾಟೆ ಶುರು ಮಾಡಿಬಿಡ್ತಾರೆ. ಆವಾಗ ಅಲ್ಲಿ ಇಲ್ಲಿದ್ದು ಒಂಥರ ದಂಗೆ ಶುರು ಆಗ್ಬಿಡುತ್ತೆ. ಆವಾಗಲೇ ಗಾಂಧಿ ಕೂಡ ಅದಕ್ಕೆ ಪ್ರಚೋದನೆ ಕೊಟ್ಬಿಡ್ತಾರೆ, ಬೆಂಬಲ ಕೊಟ್ಬಿಡ್ತಾರೆ. ಯಾಕಂದರೆ ಈ ರೀತಿಯಿಂದ ಯಾರು ಹಿಂದೂ ಮುಸ್ಲಿಮರು ಒಗ್ಗಟ್ಟಾಗ್ಬಾರ್ದು, ಹಿಂದೂಗಳೆಲ್ಲ ಖಲೀಫಾ ಪದವಿಗೆ ಅವ್ರು ಮಾಡೋ ಅವ್ರ ಸಂಗ್ರಾಮಕ್ಕೆ ನಾವು ಬೆಂಬಲ ಸೂಚಿಸಬೇಕು ಅಂತ ಹೇಳ್ತಾರೆ.
ಮೊಹಮ್ಮದ್ ಅಲಿಗೂ ಕೂಡ ಖಲೀಫಾ ಪದವಿ ಹೋಗಿದ್ದು ಭಾಳ ಬೇಸರ ತರ್ತದೆ. ಅವ್ನು ಖಲೀಫಾ ಸೋಲಿದ್ದು, ನಾನು ಒಬ್ಬ ಖಲೀಫನ್ ಥರನೇ ನಾನು ಸೋತ್ಬಿಟ್ಟಿದ್ದೀನಿ ಅಂತ ಒಂದು ಭಾವನೆ ಬಂದ್ಬಿಡುತ್ತೆ ಅವನಿಗೆ. ಒಬ್ಬ ಮುಸ್ಲಿಂ ಸೋತ್ಬಿಟ್ಟ ಅವನು ದೊಡ್ಡ ಖಲೀಫಾ ಆಗಿರ್ತಾನೆ ಅವನು. ಮುಸ್ಲಿಂ ಇಡೀ ಪ್ರಪಂಚದ ಇಸ್ಲಿಂ ಜನಾಂಗಕ್ಕೆ ಅವನು ಚೀಫ್ ಅಂತ ಹೇಳ್ತಾರಲ್ಲ, ಖಲೀಫಾ ಆಗಿರ್ತಾನಲ್ಲ, ಅವನು ಸೋತು ಬಿಟ್ರೆ ನಾನು ಸೋತಂಗೆ ಅಲ್ವಾ ಅಂತ. ಸೊ ಅದ್ರ ವಿರುದ್ಧವಾಗಿ ನಾವು ಹೋರಾಡಬೇಕು. ಅದೇ ಒಂದು ಕಾರಣ ಆಗುತ್ತೆ ಬ್ರಿಟಿಷರ ವಿರುದ್ಧ ಹೋರಾಡೋದಕ್ಕೆ ನಿಮಗೆ. ಸೊ ಅದಕ್ಕೆ ಗಾಂಧಿ ಜೊತೆಗೆ ಕೈ ಜೋಡಿಸ್ಬಿಡ್ತಾನೆ. ಗಾಂಧಿ ಕೂಡ ಬೆಂಬಲ ಕೊಡ್ತಾರಲ್ಲ, ಸರಿ ನಾನು ಗಾಂಧಿ ಭಕ್ತ ಅಂದ್ಕೊಂಡು ಗಾಂಧಿ ಜೊತೆಗೆ ಕೈ ಜೋಡಿಸ್ಬಿಡ್ತಾನೆ. ಗಾಂಧಿ ಯಾವ್ಯಾವ ಕಾರ್ಯಕ್ರಮ ತಗೊಳ್ತಾರೋ ಅದಕ್ಕೆ ಇವನು ಹೋಗ್ತಾನೆ, ಎಲ್ಲ ಮಾಡ್ತಾನೆ. ಸೊ ಇದೇನಾಗ್ಬಿಡುತ್ತೆ, ಅವನ ಮೊದಲೇ ಹರಿತವಾದ ನಾಲಿಗೆ, ಹರಿತವಾದ ಬರವಣಿಗೆ ಇತ್ತಲ್ಲ, ಸೊ ಎಲ್ಲ ಅವನಿಗೆ ಉಪಯೋಗಿಸ್ಕೊಂಡ್ಬಿಡ್ತಾನೆ, ಚೆನ್ನಾಗಿ ಉಪಯೋಗಿಸ್ಕೊಂಡ್ಬಿಡ್ತಾನೆ. ತನ್ನ ಒಂದು ಬರವಣಿಗೆಲಿ ಒಳ್ಳೆ ಲ್ಯಾಂಗ್ವೇಜ್ ಯೂಸ್ ಮಾಡ್ತಾನೆ. ಅದು ಏನಾಗ್ಬಿಡುತ್ತೆ, ಈ ಬ್ರಿಟಿಷ್ನವರಿಗೆ ತಲೆನೋವಾಗ್ಬಿಡುತ್ತೆ ಇದು. ಇನ್ನು ಈ ಮಧ್ಯ ಅವನು ಇದೇ ಸಮಯದಲ್ಲಿ ಲಂಡನ್ ನಗರಲ್ಲೇ ಹೋದಾಗ ಒಂದ್ಸಲ ಜಿನ್ನಾನ ಮೀಟ್ ಮಾಡಿರ್ತಾನೆ. ಆ ಜಿನ್ನಾ ಮಹೇಶನ್ ಮೀಟ್ದಾಗ ಅವನ ಒಂದು ಪ್ರಭಾವನ ಇವನ ಮೇಲೆ ಬೀಳುತ್ತೆ. ಸೊ ಎಲ್ಲ ಸೇರ್ಕೊಂಡ್ಬಿಡುತ್ತೆ. ಇದು 4 ವರ್ಷ ಬ್ರಿಟಿಷ್ನವ್ರು ಏನು ಮಾಡ್ತಾರೆ, ಇವನ ಕಾಟ ತಡಿಲಾರ್ದೆ, ಇವನ ಹರಿತವಾದ ಬರವಣಿಗೆ ಹೇಳಿಕೆಗಳಿಗೆಲ್ಲ ತಡಿಲಾರ್ದೆ ಇವನ್ನು ಮುಟ್ಗೋಲು ಹಾಕ್ತಾರೆ. ಈ ಒಂದು ಪ್ರಿಂಟಿಂಗ್ ಪ್ರೆಸ್ ತೆಗಿತಾರೆ, ಆ ಪೇಪರ್ ಮೇಲೆ ಇದಾಗ್ತಾರೆ, ಬಹಿಷ್ಕಾರ ಹಾಕ್ತಾರೆ. ಅವನ್ನ 4 ವರ್ಷ ಸೆರೆಮನೆಗೂ ನೂಕ್ಬಿಡ್ತಾರೆ. ಆ ಸೆರೆಮನೆ ನೂಕಿದ್ದು ಅವನಿಗೆ ಒಳ್ಳೇದಾಗ್ಬಿಡ್ತು ಒಂದು ರೀತಿಲಿ. ಏನು ಅಂತಂದರೆ ಆವಾಗ ಬೇರೆ ಏನಿಲ್ಲ, ಸೆರೆಮನೆಯಲ್ಲಿ ಏನು ಕೆಲಸ ಮಾಡಬೇಕು ಅವನು? ಪೊಲಿಟಿಕಲ್ ಪ್ರಿಸ್ನರು, ಅವನಿಗೇನು ಕೆಲಸ ಕೊಡ್ತಿರ್ಲಿಲ್ಲ. ಪೊಲಿಟಿಕಲ್ ಪ್ರಿಸ್ನರ್ ಆದ್ದರಿಂದ ಅವನಿಗೆ ಕಠಿಣ ಶಕ್ತಿ ಕೊಡ್ತಾ ಇರಲಿಲ್ಲ. ಆಗ ಅವ್ರಿಗೆ ಓದೋಕ್ಕೆ ಬರೋಕ್ಕೆಲ್ಲ ಪುಸ್ತಕ ಎಲ್ಲ ಕೊಡ್ತಿದ್ರು. ಅವ್ನು ಸುಮ್ಮನೆ ಆರಾಮಾಗಿ ಅವ್ನು ಓದ್ಕೊಂಡು ಆವಾಗ ಕುರಾನ್ ಇನ್ನೊಂದ್ಸಲ ಓದ್ತಾನೆ ಅವನು. ಕುರಾನ್ನ ಪ್ರೇಮಿ ಆಗ್ಬಿಡ್ತಾನಂತೆ. ಯಾವ ಸಾಮ್ರಾಟಿಗಿಂತಲೂ ತಾನು ಕಡಿಮೆ ಆಗಿದ್ದೆ, ಅವರಿಗಿಂತ ಮೀರಿ ನಿಂತಿದ್ದೇನೆ, ಕಾರಣ ತಾನು ಇಸ್ಲಾಮನ ಭಕ್ತ ದಾಸನಾಗಿದ್ದೇನೆ. ಆದರೆ ಬಲಿಷ್ಠ ಸಾಮ್ರಾಟರು ಇಸ್ಲಾಮರ ಭಕ್ತರಲ್ಲ ಎಂಬುದು ಹೆಮ್ಮರವಾಗಿ ಬೆಳೀತಂತೆ. ಅಲಿಯ ಸೆರೆಮನೆಯ ವಾಸದ ಪರಿಣಾಮ ಅವನು ಇಸ್ಲಾಮನ ಪರಮ ಶಿಷ್ಯನಾಗಿ ಅದರ ಸುಳಿಯಲ್ಲಿ ಸಿಕ್ಬಿದ್ದಿದ್ದ ಅಂತ ಹೇಳ್ತಾನೆ. ಸೊ ಆ ಇಸ್ಲಾಂಗೆ ಯಾವಾಗ ಮೂಲಭೂತ ಇಸ್ಲಾಂ ಆಗ್ಬಿಡ್ತಾನೋ ಇನ್ನೇನಿಲ್ಲ, ಅಲಿ ಹೊರಗಡೆ ಬರ್ತಾನೆ. ಅವನು ಉದ್ರೇಕಕಾರಿ ರಾಗ ದ್ವೇಷ ತುಂಬಿದ ಪತ್ರವನ್ನು ಬ್ರಿಟಿಷ್ ಸರ್ಕಾರ ಬರೀ ನಿಲ್ಲಿಸಲಿಲ್ಲ, ಶುರು ಮಾಡಿಬಿಡ್ತಾನೆ. ಕೇರಳದ ಮಲಬಾರ್ನಲ್ಲೇ ಅಲ್ಲಿ ಮೋಪ್ಳಾಗಳು ದಂಗೆ ಎದ್ಬಿಡ್ತಾರೆ. ಅವ್ರು ದಂಗೆ ಎದ್ಬಿಟ್ಟು ಅವರು ಗಾಂಧಿ ಜೊತೆಗೆ ಸೇರಿಕೊಂಡು ಅಥವಾ ಅಸಹಕಾರ ಚಳವಳಿ ಅದು ಇದು ಮಾಡಿದ್ರೆ ಅದು ಬೇರೆ ರೀತಿನೇ ಆಗ್ತಿತ್ತು, ಚರಿತ್ರೆ ಬೇರೆ ರೀತಿ ಹೋಗ್ಬಿಡ್ತಾ ಇತ್ತು. ಆದ್ರೆ ಅವ್ರು ಮಾಡಲ್ಲ, ಅವ್ರು ಹಿಂಸಾಚಾರಕ್ಕೆ ಇಳಿದ್ಬಿಟ್ರು. ಅಂದ್ರೆ ಅವರು ಇಸ್ಲಾಂ ಏನು ಹೇಳ್ತೋ ಅದನ್ನ ಪರಿಪಾಲಿಸಿದ್ರು. ಅವರು ಇಸ್ಲಾಂನಲ್ಲಿ ಕ್ರೂರ ಆಚರಣೆಗೆ ಆಸ್ಪದ ಇದ್ದೇ ಇದೆ. ಅದೇ ನೀನು ಇಸ್ಲಾಂನಲ್ಲಿ ಅದು ನೀನು ಆಗ್ಲಿಲ್ಲ, ಇಸ್ಲಾಂ ತಗೊಳ್ಳಿಲ್ಲ, ಅವನು ನೋಡಿ ಕಾಫಿರ್ ನೋಡಿ ಸಾಯಿಸು ಅಂತ ಇದ್ದೇ ಇದೆ ಅದು. ಅದೀಗಾಗಲೇ ಹೇಳ್ತಾನೆ 32 ಸುರಾಗಳಲ್ಲಿ ಇದೆ ಅದು ಜಿಹಾದ್ ಮಾಡು ಅಂತೇಳಿ. ಸೊ ಅವ್ರು ಜಿಹಾದ್ ಮಾಡಕ್ ಶುರು ಮಾಡ್ಬಿಟ್ರು. ಅಲ್ಲಿ ತುಂಬಾ ಜನನ್ನ ಹಿಂದೂಗಳನ್ನೆಲ್ಲ ಹೊಡೆದ್ರು, ಸಾಯಿಸಿದ್ರು, ಎಲ್ಲ ಮಾಡಿದ್ರು, ಆ ಮನೆ ಮಠ ಎಲ್ಲ ನಾಶ ಮಾಡಿದ್ರು, ಮತಾಂತರ ಮಾಡಿದ್ರು. ಆವಾಗ ಹಿಂದೂಗಳು ಎಚ್ಚೆತ್ಕೊಂಡ್ರು, ಓ ಈ ಖಿಲಾಫತ್ ನೆಪದಲ್ಲಿ ಹಿಂದೂಗಳಿಗೆ ಏಟ್ ಬೀಳ್ತಾ ಇದೆ, ನಾವು ಒಗ್ಗಟ್ಟು ಗಿಗ್ಗಟ್ಟು ಹಿಂದೂ ಹಿಂದೂ ಮುಸ್ಲಿಂ ಒಗ್ಗಟ್ಟು ಅನ್ನೋದೆಲ್ಲ ಸುಮ್ಮನೆ ಅದು ಮರೀಚಿಕೆ ಅಂತ ಆಗ್ತದೆ ಅಂತೇಳಿ ಗಾಂಧೀಜಿ ಏನು ಆಶಿಸಿದ್ರು ಈ ಹಿಂದೂ ಮುಸ್ಲಿಂ ಒಂದು ಒಗ್ಗಟ್ಟಾಗ್ತಾರೆ ಈ ಖಿಲಾಫತ್ ನೆಪದಲ್ಲಿ ಅಂದ್ರೆ ಅದು ಮುರಿದೋಗ್ತದೆ, ಅದು ಆಗೋದೇ ಇಲ್ಲ. ಅದು ಮೊಹಮ್ಮದ್ ಅಲಿಗೂ ಕೂಡ ಇದೊಂದು ಪೆಟ್ಟು ಬೀಳ್ತದೆ. ಅವಾಗ ಅವನೇನ್ ಮಾಡ್ತಾನೆ, ಇದು ಹಿಂಗೆ ನಂಬ್ಕೊಂಡ್ರೆ ನಾವು ಹಿಂದೂಗಳನ್ನ ನಂಬ್ಕೊಂಡ್ರೆ ಆಗೋದಿಲ್ಲ, ಇದು ಒಗ್ಗಟ್ಟು ಆಗೋದೇ ಇಲ್ಲ, ಇದು ನಮ್ಗೆ ಅವ್ರು ಬೆಂಬಲ ಕೊಟ್ರು ಇದು ಕೊನೆ ಈ ತರ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ಅವನು ಕೂಡ ಪಕ್ಕಾ ಮೂಲಭೂತಿ ಅವನು ಮುಸ್ಲಿಂ ಆಗ್ಬಿಡ್ತಾನೆ. ಈಗಾಗಲೇ ಸೆರೆಮನೆ ಇದ್ದಾಗ ಅವನು ಕುರಾನ್ನ ಭಾಳ ಚೆನ್ನಾಗಿ ಓದ್ಕೊಂಡು ಮಂದಟ್ ಮಾಡ್ಕೊಂಡ್ಬಿಟ್ಟಿರ್ತಾನೆ. ಸೊ ಆ ಮಂದಟ್ ಮಾಡ್ಕೊಂಡ್ಮೇಲೆ ನ್ಯಾಚುರಲಿ ಯಾರೇ ಕುರಾನ್ ಓದೋದಾಗ ನಮಗೆ ಮಂದಟ್ಟಾಗೋದಂದ್ರೆ, ಸಾಂದರ್ಭಿಕವಾಗಿ ಹೇಳೋದಾದ್ರೆ ನಮ್ಮ ಹಿಂದೂಗಳಲ್ಲಿ ಯಾವ ಥರ ಪದ್ಧತಿ ಇದೆ ಅದು psychologically it has been proved ಅಲ್ವಾ. ಕಾಮ ಕ್ರೋಧ ಮದ ಮಹಾ ಮೋಹ ಮಾತ್ಸರ್ಯ ಅಂತ ಏನಿದೆಯೇ ಅದನ್ನೆಲ್ಲ ನೀ ಹತ್ತಿಕ್ಕಕ್ಕೆ ಹೋದ್ರೆ, ಅದಕ್ಕೆ ಪ್ರಯತ್ನ ಮಾಡಿದ್ರೆ ನೀನ್ ದೇವರೇ ಆಗ್ಬೋದು, ಉತ್ತಮ ಪರಮೋತ್ತಮ ಆಗ್ಬಿಡ್ತೀಯ ನೀನು. ಬಟ್ ಕುರಾನಲ್ಲಿ ಅದಕ್ಕೆ ಪ್ರತಿರುದ್ಧವಾಗಿದೆ. ಅದು ಯಾವ ಕಾಮ ಕ್ರೋಧನ ನಾವು ವಿರೋಧಿಸ್ಬೇಕು, ಅದನ್ನು ತ್ಯಜಿಸ್ಬೇಕು ಅಂತ ನಾವು ಹೇಳ್ತೀವೋ ಅದಕ್ಕೆ ಪ್ರಚೋದನೆ ಕೊಡುತ್ತೆ ಅದು. ಅದು ಕುರಾನಲ್ಲಿ ಇದೆ. ಅದು ಜಿಹಾದ್, ಅದು ಒಂದೇ ಉದಾಹರಣೆ ಸಾಕದು. 32 ಸುರಾಗಳಲ್ಲಿದೆ. ನೀನು ಅವನು ಮುಸ್ಲಿಂ ಆಗ್ಲಿಲ್ಲ ಅಂತಂದ್ರೆ ಅವನು ಹೊಡಿ, ಅವನಿಗೆ ಸಾಯಿಸು ಅಂತಿದೆ ಅದರಲ್ಲಿ. ಅಂತ ಆತ ಇರೋವಾಗ ಅವನು ಕುರಾನ್ ಒಪ್ಪದೆ ಇನ್ನೇನು ಒಪ್ತಾನೆ? ಯಾರೇ ಮುಸ್ಲಿಂ ಆದ್ರೂ ಕೂಡ ಅವನು ಅದನ್ನು ಒಪ್ತಾನೆ. ಅರೆ ದೇವರೇ ಹೇಳಿದ್ದಾನೆ, ಆದೇಶ ಕೊಟ್ಬಿಟ್ಟಿದ್ದಾನೆ, ನೀನೇನಪ್ಪ ನೀನು ಮುಸ್ಲಿಂ ಆಗ್ಲಿಲ್ವಾ, ಇಸ್ಲಾಂ ಸ್ವೀಕರಿಸ್ಲಿಲ್ವಾ, ನಿನಗೆ ಸಾಯಿಸ್ತೀನಿ, ನಿಂಗೆ ಸಾಯಿಸಕ್ಕಾಗೋದಿಲ್ವಾ, ತುಂಬಾ ಜನ ಇದ್ರ ಕಷ್ಟ ಸಾಯಿಸೋದು ಅಂತಂದ್ರೆ ಆವಾಗ ಅವರಿಗೆ ಹೇಳ್ತಾರೆ, ಆಪ್ಷನ್ ಕೊಡ್ತಾರೆ, ನೋಡಪ್ಪ ನಿನಗೆ ಸಾಯಿಸೋದಿಲ್ಲ, ಆದ್ರೆ ನೀನು ನಮ್ ಗುಲಾಮ್ ಆಗ್ಬಿಡು, ಧಿಮ್ಮಿ ಆಗ್ಬಿಡು, ಆಗ ನೀನು ಪ್ರೊಟೆಕ್ಷನ್ ಮನಿ ಅಂತ ಹೇಳಿ ಜಜಿಯಾ ಕಂದಾಯ ಕೊಡ್ಬೇಕಾಗ್ತದೆ ನಮ್ಗೆ, ನೀವು ನಾನು ಹೇಳ್ದಂಗೆ ಬಿದ್ದಿರ್ಬೇಕು, ನೀ ದಿಮ್ಮಿ ಆಗಿರ್ಬೇಕು. ಅದನ್ನೇ ಔರಂಗಜೇಬ್ ಮಾಡ್ದ. ಅವನಿಗೆ ಭಾಳ ಹಿಡ್ತಾ ಬಂದ್ಬಿಡುತ್ತೆ. ಹೌದು ಕರೆಕ್ಟ್, ಈ ಬ್ರಿಟಿಷರು ಓಡಿಸ್ಬೇಕಾದ್ರೆ ಅಥವಾ ಇನ್ನೇನು ಆಗ್ಬೇಕಾದ್ರೆ ನಮ್ಮ ರಾಜ್ಯನ ಸ್ಥಾಪನೆ ಮಾಡ್ಬೇಕಾದ್ರೆ ನಾವು ಕುರಾನನ್ನು ಪಾಲಿಸ್ಬೇಕಾಗ್ತದೆ. ಸೊ ಅವ್ನು ಮೂಲಭೂತ ಕುರಾನ್ ಮುಸ್ಲಿಂ ಆಗ್ಬಿಡ್ತಾನೆ ಅವನು. ಇದ ಒಂದು ಮನಸ್ಸಿಗೆ ನೋವು ತರೋದು ಒಂದು ಧೋರಣೆ ಹೇಳಿಕೆ ಅಂತಂದ್ರೆ ಅವನು ಏನ್ ಹೇಳ್ತಾನೆ ಅಂದ್ರೆ, ಯಾವುದೇ ವ್ಯಕ್ತಿ ಅವನು ಎಷ್ಟೇ ಉತ್ಕೃಷ್ಟ ಗುಣಗಳನ್ನು ಹೊಂದಿನವನಾಗಿದ್ರು ಅವನು ಮಹಾತ್ಮ ಗಾಂಧಿಯೇ ಆಗಿರಲಿ, ನಾನು ಇಸ್ಲಾಮನ ಪರಮ ಭಕ್ತನಾಗಿ ಒಬ್ಬ ನೀತಿಗೆಟ್ಟ ಕೀಳು ದರ್ಜೆಯ ಮುಸಲ್ಮಾನನೇ ಮೇಲು ಎಂದು ತಿಳಿಯುತ್ತೇನೆ. ಉದ್ಧಟ ಹೇಳಿಕೆ ನೀಡ್ಬಿಡ್ತಾನೆ ಅವನು. ಸೊ ಮೊಹಮ್ಮದ್ ಅಲಿಯ ಕತೆ ಇನ್ನೂ ಇದೆ, ತುಂಬ ಇದೆ. ನಾನು ಸೂಕ್ಷ್ಮವಾಗಿ ಸಂಕ್ಷಿಪ್ತದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಯಾಕೆಂದರೆ ಒಬ್ಬ ಮತಾಂಧ ಮೊದಲು ಅವನು ಒಬ್ಬ ಹಿಂದೂ ರಾಜ್ಕುಮಾರ್ನ ಸ್ನೇಹ ಗಳಿಸಿ ಅವನಿಂದ ಬೇಕಾದಷ್ಟು ಪ್ರತಿಫಲ ಪಡೆದು ತಾನೇ ಸ್ವತಃವಾಗಿ ಒಂದು ರಾಷ್ಟ್ರೀಯತೆ ಬಗ್ಗೆ ಬ್ರಿಟಿಷರ ವಿರುದ್ಧ ಹೋರಾಡಿ ಎಲ್ಲ ಮಾಡಿದ್ರೂ ಕೂಡ ಅವನ ಸೆರೆಮನೆ ವಾಸದಲ್ಲಿ ಪಕ್ಕಾ ಮೂಲಭೂತವಾದಿ ಆಗಿ ಕುರಾನ್ ಚೆನ್ನಾಗಿ ಓದಾದ್ಮೇಲೆ ಅದರ ಒಂದು ಪ್ರಭಾವ ಎಷ್ಟು ಮತ್ತೆ ಬಿತ್ತು ಅಂತಂದರೆ ಅವನ ರಾಷ್ಟ್ರೀಯತೆ ಎಲ್ಲ ಮಾಯ ಆಗ್ಬಿಟ್ಟು ಅವನ ಅಪ್ಪಟ ಒಬ್ಬ ಮತಾಂಧ ಆಗ್ಬಿಡ್ತಾನೆ. ಸೊ ರಾಷ್ಟ್ರೀಯತೆಯಿಂದ ಕೋಮುವಾದಿತ್ವದ ರಸ್ತೆಯಲ್ಲಿ ಸಫಲಗೊಂಡ ಮೊಹಮ್ಮದ್ ಅಲಿಯ ಜೀವನ ಚರಿತ್ರೆ ಒಂದು ದುರಂತ ಕಥೆಯಾಗಿದೆ ಎಂದು ಇತಿಹಾಸಕಾರರು ಹೇಳ್ತಾರೆ. ಪರಕೀಯರ ದೇಶದಲ್ಲಿ, ಪರಕೀಯರ ಪಾಲಾಗಿದ್ದ ದೇಶದಲ್ಲಿ, ಅಸ್ವತಂತ್ರವಾಗಿರೋ ದೇಶದಲ್ಲಿ ನಾನು ಸಾಯಲು ಇಚ್ಛೆ ಮಾಡೋದಿಲ್ಲ. ನಾನು ಸತ್ತರೆ ನಾ ಅವ್ರದೇ ನನ್ನ ಹೆಣನ ತೊಗೊಂಡು ಬೇರೆ ಕಡೆನೇ ಹುಳಿ ಅಂತ ಹೇಳ್ತೇನೆ. ಅವನು ಇಂಗ್ಲೆಂಡ್ಗೆ ಹೋದಾಗ ವಾಪಸ್ ಬರೋ ಸತ್ತೋಗ್ತಾನೆ. ಅವ್ನು ತೊಗೊಂಡೋಗಿ ಈಗ ಜೆರೂಸಲಂನಲ್ಲಿ ಆ ಸಮಾಧಿ ಸ್ಥಳದಲ್ಲಿ ಅವನು ಹುಟ್ಟಿದ್ದಾರೆ. ಆ ವಿಪರ್ಯಾಸ ಅಂತಂದರೆ ಅದು ಜೆರೂಸಲಂ ಈಗ ಇಸ್ರೇಲಿ ಕೈಗಿದೆ, ಅದೇನು ಇವ್ರ ಕೈಲಿಲ್ಲ, ಮುಸ್ಲಿಮ್ಸ್ ಕೈಲಿಲ್ಲ. ಸೊ ಅವನು ಏನು ಅಪೇಕ್ಷೆ ಪಟ್ಟನೋ, ನಾನು ಸತ್ತರೆ ಒಂದು ಪುಣ್ಯಭೂಮಿನಲ್ಲಿ ಮುಸ್ಲಿಮರಿಗೆ ಪುಣ್ಯಭೂಮಿಲಿ ಸಾಯಬೇಕು ಅಂತಿದ್ರೆ ಈಗ ಅದು ಆಗಲಿಲ್ಲ ಅವನ ಕೈಲಲ್ಲೇ. ಸೊ ಈ ಒಂದು ಕತೆ ಇಲ್ಲಿವರೆಗೆ ನೀವು ಕೇಳಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ ಅರ್ಪಿಸ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಫಜ್ಲುಲ್ ಹಕ್ ಅಂತ ಒಬ್ಬ ಇದ್ದಾನೆ. ಅವನು ಕೂಡ ಒಬ್ಬ ಫ್ರೀಡಮ್ ಫೈಟರ್ ಅಂತ ಏನು ಹೇಳ್ತೀವಲ್ಲ, ಅವನು ಕೂಡ ಒಬ್ಬ ಆಗಿರ್ತಾನೆ. ಅವನ ಬಗ್ಗೆ ನಾನು ಮಾತಾಡಿದ್ದೇನೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.